ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರಿಂದ ವಿತರಣೆಯಾದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರ ಗಣಿತ ವಿಷಯದ ಒಂದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆಯನ್ನು ಮಾಡೋಣ. ಮೊದಲಿಗೆ ನಿಮಗೆಲ್ಲ ಗೊತ್ತೇ ಇದೆ, ಸೂಚನೆಗಳು ಏನು, ಮೂವತ್ತೆಂಟು ಪ್ರಶ್ನೆಗಳನ್ನು ಹೊಂದಿರ್ತದೆ. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಿ ಅಂತ ಹೇಳಿದ್ದಾರೆ. ಸೊ ಒಟ್ಟು ಕಾಲಾವಧಿ ಕಾಲಾವಧಿ ಮೂರು ಗಂಟೆ ಹದಿನೈದು ನಿಮಿಷಗಳಿರುತ್ತೆ. ಮೊದಲನೇ ಪ್ರಶ್ನೆಗೆ ಹೋಗೋಣ. ಇದು ಬಹು ಆಯ್ಕೆ ಪ್ರಶ್ನೆಗಳು. ಇದರಲ್ಲಿ ಒಂದು ಅಂಕದ ಎಂಟು ಪ್ರಶ್ನೆಗಳಿರ್ತವೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಒಂದು ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಬೇಕಾಗ್ತದೆ. ಮೊದಲನೇ ಪ್ರಶ್ನೆ ಈ ಮೊದಲನೇ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆ ಯಾವುದು ಇದರಲ್ಲಿ? ನೋಡಿ, ವರ್ಗಮೂಲ ಮೂರು ಇದೊಂದು ಅಭಾಗಲಬ್ಧ ಸಂಖ್ಯೆ. ಆಪ್ಷನ್ ಬಿ ವರ್ಗಮೂಲ ಐದು ಸಹ ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ವರ್ಗಮೂಲ ನಾಲ್ಕು ಕೊಟ್ಟಿದ್ದಾರೆ, ವರ್ಗಮೂಲ ಏಳು ಕೊಟ್ಟಿದ್ದಾರೆ. ಇವ್ಯಾವುದು ಭಾಗಲಬ್ಧ ಸಂಖ್ಯೆಗಳಲ್ಲ. ನೋಡಿ, ಇಲ್ಲಿ ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ಹಾಗಾಗಿ ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಸೊ ಈ ರೀತಿ ನೀವು ಒಂದೊಂದಾಗಿ ಚೆಕ್ ಮಾಡಿಕೊಂಡು ಉತ್ತರವನ್ನ ಪಡಿಬೇಕಾಗತ್ತೆ. ಹಾಗಾಗಿ ನಮ್ಮ ಉತ್ತರ ಯಾವುದು? ಸಿ, ವರ್ಗಮೂಲ ನಾಲ್ಕು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ವಾಯ್ ಬರಬರ್ ಪಿ ಆಫ್ ಎಕ್ಸ್ ಈ ನಕ್ಷೆಯನ್ನು ಕೊಡಲಾಗಿದೆ, ಶೂನ್ಯತೆಗಳ ಸಂಖ್ಯೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇಲ್ಲಿ option A zero, option B ಒಂದು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಮೂರು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಮೊದಲಿಗೆ ನಾವು ಏನ್ ನೋಡಬೇಕು? ಅಕ್ಷವನ್ನ ನೋಡಬೇಕು. ಏನು, ಆ ಕೊಟ್ಟ ನಕ್ಷೆ ಮತ್ತು ಅಕ್ಷ, ಎಕ್ಸ್ ಅಕ್ಷವನ್ನ ನೋಡಬೇಕು. ಎಕ್ಸ್ ಅಕ್ಷವನ್ನು ನಕ್ಷೆಯು, ನೋಡಿ ಇದು ನಕ್ಷೆ, ಇದು ಏನು ವಾಯ್ ಬರಬರ್ ಪಿ ಆಫ್ ಎಕ್ಸ್ ಏನು ಬಹುಪದೋಕ್ತಿ ಕೊಟ್ಟಿದ್ದಾರಲ್ಲ ಅದರ ನಕ್ಷೆ ಇದು. ಸೊ ಆ ನಕ್ಷೆ ಎಕ್ಸ್ ಅಕ್ಷವನ್ನ ಎಲ್ಲಿಯೂ ಸ್ಪರ್ಶಿಸಿಲ್ಲ. ನೋಡಿ, ಎಲ್ಲೂ ಟಚ್ ಆಗಿಲ್ಲ ಮತ್ತು ಎಲ್ಲಿಯೂ ಛೇದಿಸಿಲ್ಲ. ಆದರೆ ವಾಯ್ ಅಕ್ಷವನ್ನ ಟಚ್ ಆಗ್ತಾ ಇದೆ. ಸೊ ಅದು ಸಂಬಂಧ ಇಲ್ಲ ನಮಗೆ. ಆದರೆ ಎಕ್ಸ್ ಅಕ್ಷವನ್ನ ಟಚ್ ಆಗ್ತಾ ಇರಬೇಕಾಗಿತ್ತು. ಸೊ ಎಲ್ಲಿಯೂ ಛೇದಿಸಿಲ್ಲ. ಹಾಗಾಗಿ ನಮಗೆ ಶೂನ್ಯತೆ ಬರಬರ್ ಸೊನ್ನೆ. ಯಾವುದೇ ಶೂನ್ಯತೆಗಳನ್ನ ಹೊಂದಿಲ್ಲ, ಹಾಗಾಗಿ ಶೂನ್ಯತೆ ಎಷ್ಟು? ಸೊನ್ನೆ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಸೊನ್ನೆ. ಆಪ್ಷನ್ ಎ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಒಂದು ಸ ರೇಖಾತ್ಮಕ ಸಮೀಕರಣ ಇದಾದರೆ ಇನ್ನೊಂದು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದ್ರೆ ನಮಗೆ ಮೊದಲು ಗೊತ್ತಿರಬೇಕು, ಸಮಾಂತರ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುವ ನಕ್ಷೆ ಅನುಪಾತ ಹೇಗಿರುತ್ತೆ? ಮೊದಲಿಗೆ ಅದನ್ನು ನೋಡ್ಕೋಬೇಕು. ನೋಡಿ, ಇದು ಛೇದಿಸುವ ರೇಖೆಯ ಅನುಪಾತ, ಇದು ಸಮಾಂತರ ರೇಖೆ ಪ್ಯಾರಲಲ್ ಲೈನ್ಸ್ ಅನುಪಾತ. ಹಾಗಾಗಿ A one by A two is equal to B one by B two is not equal to C one by C two. ಹಾಗಾಗಿ ಮೊದಲೆರಡು ಅನುಪಾತಕ್ಕೆ ಸಮ ಬರಬೇಕು. ಹಾಗಾಗಿ ನಾವಿಲ್ಲಿ ಒಂದೊಂದಾಗಿ ಆಪ್ಷನ್ನ ಚೆಕ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಎರಡು ನಾಲ್ಕು ಇದೆ, ಎರಡು ಭಾಗಿಸು ನಾಲ್ಕು ಮಾಡಿದ್ರೆ ಎರಡು ಒಂದಲೇ ಎರಡು ಎರಡಲೇ, ಸೊ ಒಂದೆರಡು ಅಂಶ ಬಂತು ಇದು. ನೆಕ್ಸ್ಟ್ ಮೂರು ಮತ್ತು ಆರು, ಮೂರೊಂದಲೇ ಮೂರು ಎರಡಲೇ, ನೋಡಿ ಎರಡು ಒಂದೆರಡು ಅಂಶ ಒಂದೆರಡು ಅಂಶ ಬಂತು. ಸೊ ಇವೆರಡಕ್ಕೂ ಸಮವಾಗಿದೆ. ಈಗ ಮೂರನೇದು ನೋಡ್ತಾ ಇದ್ದೀನಿ. ಸೊ ಮೈನಸ್ ಇದೆ, ಮೈನಸ್ ಇದೆ, ಮೈನಸ್ ಎಂಟು ಮೈನಸ್ ಒಂಬತ್ತು. ಸೊ ಛೇದ ಹೊಡಿಲಿಕ್ಕಾಗಲ್ಲ, ಸುಲಭ ರೂಪಕ್ಕೆ ತರಲಿಕ್ಕಾಗಲ್ಲ, ಎಂಟು ಒಂಬತ್ತು ಅಂಶ ಬಂತು. ಅಂದ್ರೆ ಏನಾಯ್ತು, ಇವೆರಡರದ್ದು ಒಂದೆರಡು ಅಂಶ ಒಂದೆರಡು ಅಂಶ ಬರ್ತಾ ಇದೆ, ಮೂರನೇದು ಎಂಟು ಒಂಬತ್ತು ಅಂಶ ಬರ್ತಾ ಇದೆ. ಮೊದಲನೇ ಆಪ್ಷನ್ ಸರಿಯಾದ ಉತ್ತರ, ಯಾಕೆಂದ್ರೆ ಇದು ಈ ಸಮಾಂತರ ರೇಖೆಯನ್ನು ಕೊಡುವ ಅನುಪಾತಕ್ಕೆ ಹೋಲಿಕೆ ಆಗ್ತದೆ. ಮುಂದಿನ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪವು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದರ್ಶ ರೂಪ ಅಂದ್ರೆ A X square plus B X plus C equal to ಸೊನ್ನೆ. ನೋಡಿ, ಬರೋಬ್ಬರ್ ಸೊನ್ನೆ ಹಾಕಿದ್ರೆ ಮಾತ್ರ ವರ್ಗ ಸಮೀಕರಣ ಆಗ್ತದೆ, ಇಲ್ಲ ವರ್ಗ ಬಹುಪದೋಕ್ತಿ ಆಗಬೇಕಾದ್ರೆ ಈ ಸೊನ್ನೆ ಬರೋಬ್ಬರ್ ಸೊನ್ನೆ ಹಾಕದಿದ್ರೆ ಆಯ್ತು. ಕೇವಲ A X square plus B X plus C ಇದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ಹಾಗಾಗಿ ಈ ಪ್ರಶ್ನೆಗೆ ನಮ್ಮ ಉತ್ತರ ವರ್ಗ ಸಮೀಕರಣದ ಆದರ್ಶ ರೂಪ ಅಂದ್ರೆ A X square plus B X plus C ಬರಾಬರ್ ಸೊನ್ನೆ. ಐದನೇ ಪ್ರಶ್ನೆ, A X one Y one B X two Y two ಬಿಂದುಗಳ ನಡುವಿನ ದೂರವು ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಒಂದೊಂದಾಗಿ ಚೆಕ್ ಮಾಡ್ಕೊಳ್ಳೋಣ. X two minus X one whole square plus Y two minus Y one whole square ವರ್ಗಮೂಲ. ಹಾಗಾಗಿ ಮೊದಲನೇ ಉತ್ತರನೇ ಸರಿಯಾದ ಉತ್ತರ ಆಗಿದೆ. ವಿದ್ಯಾರ್ಥಿಗಳೇ, ಇದೇ ಜಾಗದಲ್ಲಿ ಈ ಉತ್ತರ ಇರುವುದಿಲ್ಲ, ಆವಾಗ ಯಾವುದು ಉತ್ತರ ಸರಿಯಾಗಿರ್ಬೋದು ನೆನ್ಪಿಟ್ಕೊಳ್ಳಿ. ಈ ಒಂದು ಇಲ್ಲಿ ಹಾಕಿದ್ರೆ ಎರಡು ಈ ಕಡೆ ಹಾಕೋಬೇಕು, ಇಲ್ಲೂ ಸಹ ಒಂದು, ಅಂದ್ರೆ X one minus X two whole square plus Y one minus Y two whole square ವರ್ಗಮೂಲ ಹಾಕ್ಬಿಟ್ರೆ ಅದು ಸಹ ಸರಿಯಾದ ಉತ್ತರ ಆಗುತ್ತೆ. ಹಾಗಾಗಿ ಕೊಟ್ಟಿರೋ ಪ್ರಶ್ನೆಗೆ ಸರಿಯಾದ ಉತ್ತರ X two minus X one whole square plus Y two minus Y one whole square ವರ್ಗಮೂಲ. ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎ ಎನ್ ಬರಬರ್ A plus N minus one into D. ನೋಡಿ, ಮೊದಲನೇ ಆಪ್ಷನ್ನೇ ಸರಿಯಾದ ಉತ್ತರ ಸಿಕ್ಬಿಡ್ತು ನಮಗೆ. ಮತ್ತು ಇದು ಯಾವುದೂ ಅಲ್ಲ, ಇಲ್ಲಿ ಪ್ಲಸ್ ಬರುತ್ತೆ, ಇಲ್ಲಿ ಮೈನಸ್ ಬರುತ್ತೆ, ಬ್ರ್ಯಾಕೆಟ್ ಹಾಕಿ N minus one into D ಬರುತ್ತೆ. ಹಂತ ವಿಚಲನ ವಿಧಾನದಿಂದ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರವು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇಲ್ಲಿ ನಾನು ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೇರ ವಿಧಾನದ ಸೂತ್ರ ಕೇಳಿದ್ರು, ಅವಾಗ ಹೇಳಿದ್ದೆ ನಾನು ನೇರ ವಿಧಾನದ ಸೂತ್ರ ಜೊತೆಗೆ ನಿಮಗೆ ಹಂತ ವಿಚಲನ ಇದೆ ಮತ್ತು ಅಂದಾಜು ಸರಾಸರಿ ವಿಧಾನ ಇದೆ, ಅವೆರಡರ ಸೂತ್ರನೂ ಪ್ರಶ್ನೆಯಲ್ಲಿ ಒಂದು ಮಾರ್ಕಿಗೆ ಕೇಳೋ ಚಾನ್ಸ್ ಇದೆ. ಹಾಗಾಗಿ ನೀವು ನೀವು ಅದನ್ನು ಸಹ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದೆ ಹೇಳಿದ್ದೆ. ಆದ್ರೆ ನೋಡಿ, ಇಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹಂತ ವಿಚಲನ ವಿಧಾನದ ಸೂತ್ರವನ್ನ ಕೇಳ್ಬಿಟ್ಟಿದ್ದಾರೆ. ಹಾಗಾಗಿ ಹಂತ ವಿಚಲನ ವಿಧಾನದ ಸೂತ್ರ ಯಾವುದು? ಸೊ ಇದು ಎಕ್ಸ್ ಡ್ಯಾಶ್ ಬರಾಬರ್ A plus bracket summation F I U I ಭಾಗಿಸು summation F I bracket close ಗುಣಿಸು ಎಚ್. ಆಪ್ಷನ್ ಬಿ ಸರಿಯಾದ ಉತ್ತರ.
ಇಲ್ಲಿ ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ, ಅವೆರಡು ಸಮರೂಪ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇವೆರಡು ಸಂಬಂಧ ಯಾವುದು ಕೇಳಿದ್ದಾರೆ. ಈಗ ಇಲ್ಲಿ ಸಮರೂಪಗಳಾಗಿದ್ದರೆ ನಮ್ಗೇನಾಗಿದೆ ಗೊತ್ತಿದೆ? ಯಾವ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ ಅವುಗಳ ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳ ಅನುಪಾತ ಸಮ. ಹಾಗಾಗಿ ಕೋನಗಳ ಅಳತೆ ಸಮ ಇರುತ್ತೆ, ಅನೂಪ ಅನುರೂಪ ಬಾಹುಗಳ ಅನುಪಾತ ಸಮ ಇರುತ್ತೆ. ಹಾಗಾದ್ರೆ ಕೋನಗಳು ಯಾವ್ಯಾವುದು ಸಮ ನೋಡಿ, ಸಿಂಗಲ್ ಲೈನ್ ಇದೆಯಲ್ಲ, ಈ ಸಿಂಗಲ್ ಲೈನ್ ಇರೋ ಕೋನಕ್ಕೆ ಇನ್ನೊಂದು ತ್ರಿಭುಜದ ಸಿಂಗಲ್ ಲೈನ್ ಇರೋ ಕೋನ ಸಮ ಸಮವಾಗಿದೆ. ಹಾಗೆ ಇಲ್ಲಿ ಡಬಲ್ ಲೈನ್ ಇರೋ ಕೋನ ಇನ್ನೊಂದು ತ್ರಿಭುಜದ ಡಬಲ್ ಲೈನ್ ಇರೋ ಕೋನಕ್ಕೆ ಸಮನಾಗಿದೆ. ಹಾಗಾಗಿ ಈಗ ಬಾಹುಗಳು ಯಾವ್ಯಾವುದು ನೋಡಿ, ಸಿಂಗಲ್ ಲೈನ್ ಇರೋ ತ್ರಿಭುಜದ ಈ ಬಾಹುವಿಗೆ ಸಿಂಗಲ್ ಲೈನ್ ಇರೋ ಇನ್ನೊಂದು ತ್ರಿಭುಜದ ಕೋನದ ಅಭಿಮುಖ ಬಾಹು, ಇದು ಅನುರೂಪ ಬಾಹು. ಹಾಗೆ ಡಬಲ್ ಲೈನ್ ಇರೋ ಕೋನ ಇದೆ, ಅದರ ಎದುರುಗಡೆಗಿರೋ ಬಾಹು. ಹಾಗೆ ಇನ್ನೊಂದು ತ್ರಿಭುಜದ ಡಬಲ್ ಲೈನ್ ಇರೋ ಎದುರಿನ ಬಾಹು ಏನಾಯ್ತಿದು ಅನುರೂಪ ಬಾಹು. ಹಾಗಾಗಿ ಇವುಗಳ ಅನುಪಾತ ತೆಗೆಯೋಣ. ಈಗ ಅನುಪಾತ ಅಂದ್ರೆ ಏನೈತಿ ಈಗ ಮೊದಲಿಗೆ ಬಿ ಸಿ ಭಾಗಿಸು ಇ ಎಫ್ ಯಾವ್ದಾದ್ರು ಇದೆಯಾ ನೋಡಿ, ಬಿ ಸಿ ಭಾಗಿಸು ಇ ಎಫ್ ನೋಡಿ ಇಲ್ಲಿದೆ, ಎಲ್ಲಿದೆ ಬಿ ಸಿ ಭಾಗಿಸು ಎಫ್, ಇಲ್ಲೂ ಸಹ ಇದೆ. ಬಿ ಸಿ ಭಾಗಿಸು ಡಿ ಎಫ್ ಇದೆ, ಇಲ್ಲಾಗಲ್ಲ, ಇದು ಆಗಲ್ಲ ನೋಡಿ. ಇವೆರಡು ಬಿಟ್ಬಿಡೋಣ ಈಗ, ಇವೆರಡರಲ್ಲೇ ಚೆಕ್ ಮಾಡೋಣ. ಈಗ ಬಿ ಸಿ ಭಾಗಿಸು ಇ ಎಫ್ ಸಿಕ್ತು. ಓಕೆ, ನೆಕ್ಸ್ಟ್ ಎರಡನೇದಕ್ಕೆ ಬರ್ತಾ ಇದ್ದೀನಿ, ಎ ಸಿ ಭಾಗಿಸು ಡಿ ಎಫ್. ಬಿ ಸಿ ಭಾಗಿಸು ಇ ಎಫ್ ಆಯ್ತಾ, ಈಗ ಎ ಸಿ ಭಾಗಿಸು ಡಿ ಎಫ್ ನೋಡಿ, ಎ ಸಿ ಭಾಗಿಸು ಡಿ ಎಫ್ ಸಿಗ್ತಾ ಇದೆ ನೋಡಿ. ಎರಡು ಸರಿ ಆಯ್ತು. ಇನ್ನು ಉಳಿದದ್ದು ಮೂರನೇದು ಎ ಬಿ ಭಾಗಿಸು ಇ ಡಿ ನೋಡಿ, ಡಿ ಇ. ಹಾಗಾಗಿ ಮೂರು ಅನುಪಾತವು ಸಮ ಬರ್ತಾ ಇದೆ. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಸಾಮಾನ್ಯ ಅಪವರ್ತನ ಇರೋದು ಒಂದು ಮಾತ್ರ. ಹಾ, ಹಾಗಾಗಿ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟಾಯ್ತು? ಒಂದು. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ ಅಂತ ಹೇಳ್ತಾರೆ. ಮಹತ್ತಮ ಘಾತ ನೋಡಿ, ಘನ ಘನ ಅಂದ್ರೆ ಎಷ್ಟು? ಘನ ಅಂದ್ರೆ ಮೂರು. ಹಾಗಾಗಿ ಮಹತ್ತಮ ಘಾತನು ಮೂರು, ಶೂನ್ಯತೆಗಳು ಸಹ ಮೂರು, ನೆನ್ಪಿಟ್ಕೊಳ್ಳಿ. ಹಾಗೆ ವರ್ಗ ಬಹುಪದೋಕ್ತಿದು ಮಹತ್ತಮ ಘಾತ ಎರಡು, ಶೂನ್ಯತೆಗಳು ಸಹ ಎರಡು. ಸೊ ಎರಡು ಸಮೀಕರಣ ಕೊಟ್ಟಿದ್ದಾರೆ, ಇವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾದ್ರೆ ಯಾವ್ಯಾವ ಅನುಪಾತಕ್ಕೆ ಯಾವ್ಯಾವ ಪರಿಹಾರ ನೋಡೋಣ. ಸೊ ಈ ಈ ಅನುಪಾತಕ್ಕೆ ಸಮನಾಗಿದ್ರೆ ಪರಿಹಾರ ಅನನ್ಯ ಪರಿಹಾರ. ಸೊ ಈ ರೀತಿ ಎ ಒನ್ ಬೈ ಎ ಟು ಸಮ, B one by B two ಸಮವಲ್ಲ, C one by C two ಇದ್ರೆ ಪರಿಹಾರ ಇಲ್ಲ. ಮೂರು ಸಮ ಆದರೆ ಅಪರಿಮಿತ ಪರಿಹಾರ. ನೋಡಿ ಈಗ ನೋಡಿ, ನೀವು ಜಸ್ಟ್ ಟ್ಯಾಲಿ ಮಾಡಿ, ಎರಡು ಭಾಗಿಸು ಎರಡು, ಎರಡೊಂದ್ಲೆ ಎರಡೊಂದ್ಲೆ ಒಂದು ಬಂತು ಉತ್ತರ. ಹಾಗೆ ಮೈನಸ್ ಐದು ಭಾಗಿಸು ಒಂದು, ಮೈನಸ್ ಐದು ಬರ್ತಾ ಇದೆ. ಅಂದಮೇಲೆ ಏನಾಯ್ತು? A one by A two ಸಮವಲ್ಲ B one by B two ಬಂತು ನೋಡಿ. ಈ ಉತ್ತರ ಸರಿಯಾಗ್ತಾ ಇದೆ, ಹೌದಲ್ವಾ? ಹಾಗಾಗಿ ಮೊದಲೆರಡು ಸಮವಲ್ಲ ಬಂದ್ಬಿಟ್ರೆ ಮೂರನೇದು ಮತ್ತೆ ನೋಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮ ಉತ್ತರ ಯಾವುದು? ಪರಿಹಾರಗಳ ಸಂಖ್ಯೆ ಎಷ್ಟು? ಅನನ್ಯ ಪರಿಹಾರ.
ಎಕ್ಸ್ ಸ್ಕ್ವೇರ್ ಮೈನಸ್ ನೈನ್ ಬರಬ್ಬರ್ ಸೊನ್ನೆ ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ. ನಿಮ್ಗೆ ಗೊತ್ತಾಗ್ಬಿಡ್ಬೇಕು, ಮೂಲಗಳ ಸ್ವಭಾವ ಅಂದ್ಬಿಟ್ರೆ ಡೆಲ್ಟಾ ಅಥವಾ ಶೋಧಕದ ಸೂತ್ರವನ್ನು ಹಾಕಿ ಮಾಡುವಂಥದ್ದು. ಹಾಗಾಗಿ ಮೊದಲಿಗೆ ಶೋಧಕ ಡೆಲ್ಟಾ ಬರಬ್ಬರ್ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಹಾಗಾದ್ರೆ ಬಿ ಸ್ಕ್ವೇರ್ ಬಿ ಯಾವ್ದು ಬರುತ್ತೆ, ಎ ಯಾವ್ದು, ಸಿ ಯಾವ್ದು ಬರುತ್ತೆ ನೋಡಿ. ಕೊಟ್ಟಿರೋ ಸಮೀಕರಣ ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು. ಇದನ್ನ ಆದರ್ಶ ರೂಪದೊಂದಿಗೆ ಏನ್ ಮಾಡುವ, ಹೋಲಿಸಿ ನೋಡೋಣ. A X square plus B X plus C ಬರಬ್ಬರ್ ಸೊನ್ನೆ. ಸೊ ಇಲ್ಲಿ ಎ ಬೆಲೆ ಏನಾಯ್ತು? ಎ ಬೆಲೆ ಒಂದು, ಬಿ ಬೆಲೆ ಎಕ್ಸ್ ಇಲ್ವೇ ಇಲ್ಲ, ಹಾಗಾಗಿ ಬಿ ಬೆಲೆ ಸೊನ್ನೆ, ಸಿ ಬೆಲೆ ಮೈನಸ್ ಒಂಬತ್ತು. ಸೊ ಬಂದಂಥ ಈ ಬೆಲೆಗಳನ್ನು ನಾನು ಈ ಸೂತ್ರದಲ್ಲಿ ಹಾಕ್ತಾ ಇದ್ದೇನೆ. ಬಿ ಸ್ಕ್ವೇರ್ ಅಂದರೆ ಬಿ ಬೆಲೆ ಸೊನ್ನೆ, ಅದರಿಂದ ಸೊನ್ನೆ ಆಯಿತು, ಮೈನಸ್ ನಾಲ್ಕು, ಎ ಬೆಲೆ ಒಂದು, ಸಿ ಬೆಲೆ ಮೈನಸ್ ಒಂಬತ್ತು. ನೋಡಿ ಮೈನಸ್ ಮೈನಸ್ ಪ್ಲಸ್ ಆಯಿತು, ಮೂವತ್ತಾರು. ಸೊ ಮೂವತ್ತಾರು ಇದು ಡೆಲ್ಟಾಗಿಂತಲೂ ದೊ ಸೊನ್ನೆಗಿಂತಲೂ ಡೆಲ್ಟಾ ಬೆಲೆಯು ಸೊನ್ನೆಗಿಂತಲೂ ದೊಡ್ಡದು. ಹಾಗಾಗಿ ಮೂಲಗಳ ಸ್ವಭಾವ ಏನು? ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಹದಿಮೂರನೇ ಪ್ರಶ್ನೆ, ಎ ಐದು ನಾಲ್ಕು ಮತ್ತು ಬಿ ಒಂದು ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಮಧ್ಯಬಿಂದು ಸೂತ್ರ ಏನು? X one plus X two ಭಾಗಿಸು ಎರಡು, Y one plus Y two ಭಾಗಿಸು ಎರಡು, ಅಥವಾ Y two plus Y one ಭಾಗಿಸು ಎರಡು. ಬಂದಂತ ನೋಡಿ ಬೆಲೆಗಳು ನೋಡಿದ್ದು ಎಕ್ಸ್ ಒನ್ ಇದು X two, sorry X one Y one, X two Y two. ನೋಡಿ ಎಕ್ಸ್ ಒನ್ ಇದಲ್ಲಿ ಐದು, ಎಕ್ಸ್ ಟು ಇದಲ್ಲಿ ಒಂದು, ಐದು ಪ್ಲಸ್ ಒಂದು ಭಾಗಿಸು ಎರಡು, ಆರು ಭಾಗಿಸು ಎರಡು ಆಯಿತು. ನೋಡಿ ಎಕ್ಸ್ ಟು ಮತ್ತು Y two, Y one plus Y two. ನೋಡಿ ನಾಲ್ಕು ಪ್ಲಸ್ ನಾಲ್ಕು ಎಂಟು ಭಾಗಿಸು ಎರಡು. ನೋಡಿ ಎರಡೊಂದೇ ಎರಡು ಮೂರಲೆ, ಎರಡೊಂದೇ ಎರಡು ನಾಲ್ಕಲೆ. ನೋಡಿ ಒಂದೇ ಸ್ಟೆಪ್ಪಲ್ಲಿ ಆನ್ಸರ್ ಬರುತ್ತೆ. ಹದಿನಾಲ್ಕನೇದು ಸೈನ್ ಸ್ಕ್ವೇರ್ ತೊಂಬತ್ತು ಡಿಗ್ರಿ ಇದರ ಬೆಲೆಯನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೆ ಮೊದಲು ಸೈನ್ ತೊಂಬತ್ತು ಡಿಗ್ರಿ ಬೆಲೆ ಗೊತ್ತಿರಬೇಕು. ಸೈನ್ ತೊಂಬತ್ತು ಡಿಗ್ರಿ ಎಷ್ಟು? ಒಂದು. ಹಾಗಾಗಿ ಸೈನ್ ಸ್ಕ್ವೇರ್ ತೊಂಬತ್ತು ಡಿಗ್ರಿ ಅಂದರೆ ಒಂದರ ವರ್ಗ ಬರಬ್ಬರ್ ಒಂದು. ಹಾಗಾಗಿ ಉತ್ತರ ಒಂದು ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ಯಾವುದೇ ಒಂದು ಘಟನೆ ಇ ಆಗಿದ್ರೆ ಅದರ ಸಂಭವನೀಯತೆ ಪಿ ಆಫ್ ಇ, ಅದು ಆಗದ ಘಟನೆ ನೋಡಿ ಪಿ ಆಫ್ ಇ ಡ್ಯಾಶ್ ಇದು ಗೊತ್ತಾಯ್ತಾ? ಹಾಂ, P of E P of E ಡ್ಯಾಶ್ನ ಬೆಲೆಯನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಗೊತ್ತೇ ಇದೆ, ಯಾವುದೇ ಒಂದು ಘಟನೆ ಪಿ ಆಫ್ ಇ ಮತ್ತು ಅದು ಸಂಭವಿಸಿದ ಘಟನೆ ಪಿ ಆಫ್ ಇ ಡ್ಯಾಶ್ ಬರಬ್ಬರು ಒಂದುಗೆ ಸಮನಾಗಿರುತ್ತದೆ. ಅಂದರೆ ಒಂದು ಆಟವನ್ನು ಗೆಲ್ಲುವ ಸಂಭವನೀಯತೆ, ಅದೇ ಆಟವನ್ನು ಸೋಲುವ ಸಂಭವನೀಯತೆ, ಇವೆರಡೂ ಸಂಭವನೀಯತೆಗಳ ಮೊತ್ತ ಒಂದಕ್ಕೆ ಸಮನಾಗಿರುತ್ತೆ. ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ ಡ್ಯಾಶ್ ಕೊಟ್ಟಿದ್ದಾರೆ, ಮಧ್ಯಾಂಕ ಕೊಟ್ಟಿದ್ದಾರೆ, ಮೀಡಿಯನ್ ಮತ್ತು ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೋಡನ್ನು ಕಂಡುಹಿಡಿಯಬೇಕು. ಹಾಗಾಗಿ ಅವು ಮೂರಕ್ಕೂ ಇರುವ ಸಂಬಂಧದ ಸೂತ್ರ ಏನು? ಮೂರು ಮಧ್ಯಾಂಕ ಬರಬ್ಬರಿ ಎರಡು ಸರಾಸರಿ ಪ್ಲಸ್ ಬಹುಲಕ. ಮೂರು ಮ ಬರಬ್ಬರಿ ಎರಡು ಸ ಪ್ಲಸ್ ಬ.
ಈಗ ಇಲ್ಲಿ ನೋಡಿ, ನಮ್ಗೆ ಬೇಕಾಗಿರೋದು ಬಹುಲಕ ಆದ್ದರಿಂದ ಬಹುಲಕ ರೂಪದಲ್ಲಿ ಬರ್ಕೋತಾ ಇದ್ದೀನಿ. ಬಹುಲಕ ಬರಬ್ಬರ್ ನೋಡಿ, ಬಹುಲಕ ಹಾಗೆ ಇಟ್ಟು ಎರಡು ಸರಾಸರಿನ ಈ ಕಡೆ ತಗೋತೀನಿ, ಪ್ಲಸ್ ಎರಡು ಸರಾಸರಿ ಇದು ಆ ಕಡೆ ಬಂದರೆ ಮೈನಸ್ ಎರಡು ಸರಾಸರಿ ಆಯಿತು. ನೋಡಿ, ಮೂರು ಗುಣಿಲೆ ನಲವತ್ತು ಮೈನಸ್ ಎರಡು ಗುಣಿಸು ಇಪ್ಪತ್ತೈದು, ನೂರ ಇಪ್ಪತ್ತು ಮೈನಸ್ ಐವತ್ತು. ಹಾಗಾಗಿ ಬಹುಲಕ ಉತ್ತರ ಬರ್ತಾ ಇದೆ ಎಪ್ಪತ್ತು.